ಗ್ರಾಮೀಣ ಭಾಗದ ಜನರಿಗೆ ಕಡಿಮೆ ದರದಲ್ಲಿ ಉತ್ತಮ ಆರೋಗ್ಯ ಸೇವೆ ನೀಡುವ ಉದ್ದೇಶದಿಂದ ಪಾಂಡವಪುರ ಪಟ್ಟಣದ ಮೈಸೂರು ರಸ್ತೆಯ ಬನ್ನಾರಿಯಮ್ಮ ದೇವಾಲಯದ ಎದುರು ಕೆವಿಸಿ ಸಂಸ್ಥೆಯ ಸೂಪರ್ ಮಲ್ಟಿ ಸ್ಪೆಷಲಿಸ್ಟ್ ಆಸ್ಪತ್ರೆ ಲೋಕಾರ್ಪಣೆಗೊಂಡಿತು. ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ತಾಲೂಕಿನಲ್ಲಿ ಪ್ರಥಮ ಬಾರಿಗೆ ಸುಸಜ್ಜಿತ ಕಟ್ಟಡದಲ್ಲಿ ಆಸ್ಪತ್ರೆ ಆರಂಭವಾಗಿದ್ದು, ಉದ್ಘಾಟನೆಗೆ ಆಗಮಿಸಿದ ಗಣ್ಯರನ್ನು ಕೆವಿಸಿ ಗ್ರೂಪ್ನ ಸಂಸ್ಥಾಪಕರಾದ ಕೆವಿ ಚೆನ್ನಯ್ಯರವರು ಆತ್ಮೀಯವಾಗಿ ಸ್ವಾಗತಿಸಿ ಸನ್ಮಾನಿಸಿದರು. ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟನೆ ಮಾಡಿ ಮಾತನಾಡಿದ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯನವರು, ಪಾಂಡವಪುರ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮದ ರೋಗಿಗಳು ಮೈಸೂರು ಅಥವಾ ಮಂಡ್ಯ ಆಸ್ಪತ್ರೆಗೆ ಅಲೆಯುವ ಬದಲು ನಿಮ್ಮ ಆಸ್ಪತ್ರೆಯಲ್ಲಿ ಉತ್ತಮ ಚಿಕಿತ್ಸೆ ಪಡೆದು ಗುಣಮುಖರಾಗಲಿ ಎಂದು ಹಾರೈಸುತ್ತೇನೆ. ಕ್ಷೇತ್ರದ ಜನತೆಗೆ ಆರೋಗ್ಯದ ಬಗ್ಗೆ ಕ್ಯಾಂಪ್ಗಳನ್ನು ನಿರ್ಮಿಸಿ ಆರೋಗ್ಯದ ಬಗ್ಗೆ ಅರಿವು ಉತ್ತಮ ಕೆಲಸಕ್ಕೆ ಲಕ್ಷ್ಮಿ ಆಸ್ಪತ್ರೆ ಮುಂದಾಗಲಿ ಎಂದು ಇದೇ ವೇಳೆ ತಿಳಿಸಿದರು. ಕೆಆರ್ಪೇಟೆ ಶಾಸಕರಾದ ಎಚ್ ಟಿ ಮಂಜುರವರು ಸೇರಿದಂತೆ ಮಂಡ್ಯ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಡಾಕ್ಟರ್ ಇಂದ್ರೇಶ್ ಅವರು, ಅನೇಕ ಗಣ್ಯರು ಆಸ್ಪತ್ರೆಗೆ ಆಗಮಿಸಿ ಶುಭ ಕೋರಿದರು. ಒಂದು ವಾರದವರೆಗೆ ನುರಿತ ವೈದ್ಯರಿಂದ ಉಚಿತ ವೈದ್ಯಕೀಯ ಸಲಹೆ ನೀಡಲಾಗುವುದು ಹಾಗೂ ಔಷಧಿಗಳ ಮೇಲೆ ಶೇಕಡ ಹದಿನೈದರಷ್ಟು ರಿಯಾಯಿತಿ ದೊರೆಯಲಿದೆ. ಯಶಸ್ವಿನಿ ಕಾರ್ಡ್ ಹೊಂದಿರುವ ರೈತರಿಗೆ ಮೊಣಕಾಲು ಸೇರಿದಂತೆ ವಿವಿಧ ಶಸ್ತ್ರಚಿಕಿತ್ಸೆಗಳನ್ನು ಮಾಡಲಾಗುವುದು. ಮುಂದಿನ ದಿನಗಳಲ್ಲಿ ತಾಲೂಕಿನಾದ್ಯಂತ ಉಚಿತ ವೈದ್ಯಕೀಯ ಶಿಬಿರಗಳನ್ನು ನಿರ್ಮಿಸಿ ಆರೋಗ್ಯ ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ಕೈಗೊಳ್ಳಲಾಗುವುದು ಎಂದು ಇದೇ ವೇಳೆ ಡಾಕ್ಟರ್ ನಂದೀಶ್ ರವರು ತಿಳಿಸಿದರು.
ಇದೀಗ ಇವತ್ತಿನ ಶಾಸಕರಾಗಿರುವಂತಹ ದರ್ಶನ್ ಪುಟ್ಟಣ್ಣನವರು ಒಂದು ಲಕ್ಷ್ಮಿ.
ಹಾಗೆ ಇರಿ ಸರ್.
ಸ್ವಲ್ಪ ಸ್ವಲ್ಪ
ಕೊಡಿ ಸಸಿ ಕೊಡಿ, ಸಸಿ ಕೊಡಿ.
ಸ್ವಲ್ಪ ಸೈಡ್.
ಸರ್, ಈ ಕಡೆ ಒಂಚೂರು ದರ್ಶನ್ ಸರ್. ಹ್ಮ್, ಅಲ್ಲೇ ಅಲ್ಲೇ ಇದೆ.
ಈ ಸಂದರ್ಭದಲ್ಲಿ K.V C.ಗ್ರೂಪ್ನ ಸಂಸ್ಥಾಪಕರಾದ ಶ್ರೀಮತಿ ಲಕ್ಷ್ಮಮ್ಮ ಮತ್ತು ಕೆ ವಿ ಚೆನ್ನಯ್ಯ, ಮೂಳೆಗಳ ಶಸ್ತ್ರಚಿಕಿತ್ಸಾ ತಜ್ಞರಾದ ಡಾಕ್ಟರ್ ನಂದೀಶ್ ಕುಮಾರ್ ಕೆಸಿ, ನೈರೋ ಮತ್ತು ಸ್ಪೈನ್ ಶಸ್ತ್ರಚಿಕಿತ್ಸಕ ಡಾಕ್ಟರ್ ರಾಜೇಶ್ ಆರ್, K.V C.ಗ್ರೂಪ್ನ ನಿರ್ವಹಣಾ ನಿರ್ದೇಶಕರಾದ ಕಮಲಾಕ್ಷಿ ಸಿ, ಯೂನಿಟ್ನ ಮುಖ್ಯಸ್ಥರಾದ ಎಂ ಲೆನಿನ್ ಭಾಸ್ಕರ್ ಸೇರಿದಂತೆ ತಾಲೂಕಿನ ರಾಜಕೀಯ ಮುಖಂಡರು, ಗಣ್ಯರು, ರೈತ ನಾಯಕರು, ಇತರರು ಉಪಸ್ಥಿತರಿದ್ದರು. ಆಸ್ಪತ್ರೆಯ ಉದ್ಘಾಟನೆ ವಿಶೇಷವಾಗಿ ಒಂದು ವಾರದವರೆಗೆ ನುರಿತ ವೈದ್ಯರಿಂದ ಉಚಿತ ವೈದ್ಯಕೀಯ ಸಲಹೆಯನ್ನು ಪಟ್ಟಣದ ಸಾರ್ವಜನಿಕರು ಸದುಪಯೋಗಪಡಿಸಿಕೊಂಡರು.
ಮೊದಲನೇದಾಗಿ ನಾನು ಲಕ್ಷ್ಮೀ ಆಸ್ಪತ್ರೆ ಮಾಲೀಕರಿಗೆ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಪಾಂಡವಪುರದಲ್ಲಿ ತುಂಬ ರೋಗಿಗಳು ಮೈಸೂರು, ಮಂಡ್ಯ ಕಡೆ ಸುಮಾರು ಜನ ಹೋಗ್ತಾ ಇದ್ರು. ಇಲ್ಲಿ ನೀವು ಆಸ್ಪತ್ರೆ ಮಾಡಿರೋದಕ್ಕೆ ಮತ್ತು ನಮ್ಮ ಜನರಿಗೆ ಅನುಕೂಲ ಮಾಡಿಕೊಡೋದಕ್ಕೆ ನಿಮಗೆ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾವು ಬಂದು ಕರ್ಸೋದಲ್ಲ, ನೀವು ಬಂದಿರೋದು ದೊಡ್ಡ ವಿಷಯ ಇಲ್ಲಿ. ಆ, ಇಲ್ಲಿ ಆ, ಇಲ್ಲಿ ಸುತ್ತಮುತ್ತ ನಿಮಗೆ ಗೊತ್ತಿರೋಂಥದ್ದೆಲ್ಲ ರೈತರು, ರೈತಾಪಿ ವರ್ಗದವರು ಇಲ್ಲಿರೋಂಥವ್ರು. ಆ, ಅದೇ ಉದ್ದೇಶ ಇಟ್ಕೊಂಡು ಮಾಡಿದ್ದೀರಿ ಅಂತ ಹೇಳಿದ್ರೆ ತುಂಬ ಖುಷಿ ಆಯಿತು. ಅದ್ರ ಜೊತೆಗೆ ಆ, ಈ ಏನು ಇವೆಂಟ್ಗಳನ್ನು ಮಾಡಿ ಅವೇರ್ನೆಸ್ ತಲುಪಿಸೋದ್ರಲ್ಲಿ, ಅಂದರೆ ಹೆಲ್ತ್ ಕ್ಯಾಂಪ್ ಮತ್ತು ಹೆಲ್ತ್ ಅವೇರ್ನೆಸ್ ಮೇನ್ ಮೇನ್ಲಿ ಅಂದರೆ ಪ್ರಿಕಾಷನರಿ ಏನು ತಗೊಳ್ಬೇಕು ಅನ್ನೋದ್ರ ಬಗ್ಗೆನೂ ಒಂದು ಸ್ವಲ್ಪ ನಿಮ್ಗಳು ಪ್ರಿವೆಂಟಿಗೆ ಪ್ರಿವೆಂಟಿವ್ ಹೆಲ್ತ್ ಕೇರ್ ಬಗ್ಗೆನೂ ಮಾಹಿತಿ ಕೊಡಿ ಅಂತ ನಾನು ಮತ್ತೆ ಟಿ ಎಚ್ ಒ ಇದ್ದಾರೆ, ಅವ್ರ ಜೊತೆ ಯಾವ್ದಾದ್ರು ಕಾರ್ಯಕ್ರಮಗಳು ಮಾಡಿದಾಗ ದಯವಿಟ್ಟು ನೀವು ಸಹಕಾರ ಕೊಡಿ ಅಂತ ಕೇಳ್ತಾ ಮತ್ತೊಮ್ಮೆ ನಿಮಗೆ ನನ್ನ ಕಡೆಯಿಂದ ಪಾಂಡವಪುರದ ಜನತೆಯ ಪರವಾಗಿ ನಿಮಗೆ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಒಳ್ಳೆಯದಾಗಲಿ. ಲೋಕಲಲ್ಲೇ ಫೆಸಿಲಿಟಿ ಸಿಗ್ತಾ ಇರೋದ್ರಿಂದ ಮೈಸೂರು, ಮಂಡ್ಯ ಕಡೆ ಹೋಗೋದು ಬೇಕಾಗಲ್ಲ. ಎಲ್ಲ ಆ, ಯಾರು ಹುಷಾರ್ ತಪ್ತಾರೆ ಅವರು ಇಲ್ಲೇ ಎಲ್ಲ ಎಲ್ಲ ಥರದ ಅನುಕೂಲಗಳನ್ನ ಕೊಡೋಕ್ಕೆ ಅವಕಾಶ ಆಗುತ್ತೆ, ತಗೊಳಕ್ಕೆ ಅವಕಾಶ ಆಗುತ್ತೆ.
ಸ್ಥಳೀಯರಿಗೆ ಉದ್ಯೋಗ ಅವಕಾಶ ಕೊಟ್ಟಿದ್ರೆ ಸರ್, ಅದ್ರ ಬಗ್ಗೆ ಏನು?
ಅದೇ ಅದು ಇನ್ನೂ ಒಳ್ಳೆ, ನಮ್ಗೆ ಗೊತ್ತಿರಲಿಲ್ಲ. Thank you ಅದು ಹೇಳಿದ್ದಕ್ಕೆ.
ತೊಂಬತ್ತು ಪರ್ಸೆಂಟ್ ಜಾಸ್ತಿನೇ ಕೊಟ್ಟಿದ್ದೀವಿ ಸರ್.
ಅಂದ್ರೆ ಸ್ಥಳೀಯರಿಗೆ ನೀವು ಉದ್ಯೋಗ ಅವಕಾಶ ಕೊಟ್ಟಿರೋದಕ್ಕೆ ಇನ್ನೂ ಒಳ್ಳೆಯದೇ. ಈ ಥರ ಸಂಸ್ಥೆಗಳು ಬಂದು ಇಲ್ಲಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತಾ ಇದ್ರೆ ಈ ಇಲ್ಲಿಯ ಜನರು ಗುಳೆ ಹೋಗೋದು ತಪ್ತದೆ. ಈಗ ಮೈಸೂರು ಬೇರೆ ಕಡೆ ಕಡೆ ಹೋಗಿ ಕೆಲಸ ಹುಡುಕೋಕ್ಕೋಸ್ಕರ ಇಲ್ಲೇ ಒಳ್ಳೆ.
ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತಾರು ಭಾನುವಾರದ ದಿನ ಆ, ಲಕ್ಷ್ಮಿ ಆಸ್ಪತ್ರೆ ಉದ್ಘಾಟನೆ ಆಗಿರೋದು ನಮಗೆ ಇವತ್ತು ಮರೆಯಲಾಗದಂಥ ದಿನ. ನಮ್ಮ ತಾಯಿ ಹೆಸರಲ್ಲೇ ಏನಕ್ಕೆ ಇದನ್ನು ಸ್ಟಾರ್ಟ್ ಮಾಡಿದೀವಿ ಅಂದರೆ, ಒಂದು ಮಗುನ ಒಂದು ತಾಯಿ ಹೇಗೆ ಕೇರ್ ತಗೊಂಡು ಪಾಲನೆ ಮಾಡ್ತಾರೆ, ಅದೇ ರೀತಿ ನಮ್ಮ ಆಸ್ಪತ್ರೆಯ ಸಿಬ್ಬಂದಿಗಳನ್ನು ಬರುವಂಥ ಪೇಷಂಟ್ಸ್ಗಳನ್ನ ಅದೇ ರೀತಿ ಎಚ್ಚರಿಕೆಯಿಂದ ಸ್ವಂತ ಮನೆಯವ್ರ ಥರ ಟ್ರೀಟ್ ಮಾಡೋದು ಒಂದು ಉದ್ದೇಶದಿಂದ ನಮ್ಮ ತಾಯಿ ಹೆಸರಿಟ್ಟಿದ್ದೀವಿ. ನಾವು ದರ್ಶನ್ ಸರ್ ಅವರ ಸಹಕಾರ ಕೋರ್ತೀವಿ. ಪ್ರತಿ ಮೂರು ತಿಂಗಳು ಅವ್ರ ಕ್ಷೇತ್ರದಲ್ಲಿ ಅವ್ರು ಎಲ್ಲಿ ಕರೆದ್ರು ನಾವು ಬಂದು ಹೆಲ್ತ್ ಕ್ಯಾಂಪ್ ಮಾಡೋಕ್ಕೆ ರೆಡಿ ಇದ್ದೀವಿ. ಜನರಿಗೆ B P sugar B P sugar ಮೂಳೆ ಸಮಸ್ಯೆ, ನರರೋಗ ತಜ್ಞರಿದ್ದಾರೆ. ಯಾವುದೇ ಸಮಸ್ಯೆ ಇದ್ರೂ ನಾವು ಹೆಲ್ತ್ ಕ್ಯಾಂಪ್ ಮಾಡಿ ಫ್ರೀಯಾಗಿ ಟ್ರೀಟ್ಮೆಂಟ್ ಮಾಡೋದಕ್ಕೆ ನಾವು ರೆಡಿ ಇದ್ದೀವಿ. ಸರ್ ಸಹಕಾರ ನಮ್ಮಲ್ಲಿ ಇದ್ದರೆ ನಾವು ಖಂಡಿತ ಸಕ್ಸಸ್ ಆಗ್ತೀವಿ ಅಂತ ನಮಗೆ ಗ್ಯಾರಂಟಿ.